ॐ नमः शिवाय, ॐ नमः शिवाय, ॐ नमः ಶಿವಾಯ, ಓಂ ನಮಃ ಶಿವಾಯ.
ಓಂ ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪಂಚಾನನತರದ್ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರೂನ್. ಈ ಮಠದ ಹೆಸರು ಸ್ಫಟಿಕಲಿಂಗ ಶ್ರೀ ಕ್ಷೇತ್ರ ಲಿಂಗದಹಳ್ಳಿ ಅಂತ. ಈ ಮಠ ಯಾವ ಶಾಖೆಗೆ ಸಂಬಂಧಪಟ್ಟದ್ದಂದ್ರ ಮೂಲತಃ ಶ್ರೀಮದ್ರಂಭಾಪುರಿ ವೀರಸಿಂಹಾಸನ ಶಾಖಾ ಸಂಸ್ಥಾನ ಹಿರೇಮಠ ಲಿಂಗದಹಳ್ಳಿ, ತಾಲೂಕು ರಾಣೆಬೆನ್ನೂರು, ಜಿಲ್ಲಾ ಹಾವೇರಿ ಅಂತ. ಇಲ್ಲಿ ಏಷ್ಯಾ ಖಂಡದಲ್ಲೇ ದೊಡ್ಡ ಸ್ಫಟಿಕಲಿಂಗ ಇದೆ. ಜಗತ್ತಿನಲ್ಲೇ ದೊಡ್ಡದಾಗಿರ್ತಕ್ಕಂಥ ಸ್ಫಟಿಕಲಿಂಗವನ್ನ ಶ್ರೀಶೈಲ ಜಗದ್ಗುರುಗಳಿಂದ ಸ್ಥಾಪನೆ ಮಾಡಿಸಲಾಯಿತು. ಈ ಮಠದ ಮೂಲ ಪರಂಪರೆ ಕಾಶಿಯ ಜಂಗಮಪುರದಲ್ಲಿತ್ತು. ಮೂಲ ಪುರುಷರು ಕಾಶಿಯ ಕಲ್ಯಾಣಿ ಇರ್ತಕ್ಕಂತಹ ಸ್ಥಳವಾಗಿರ್ತಕ್ಕಂತಹ ಕರ್ದಮೇಶ್ವರ ಋಷಿಗಳ ಮೂಲ ಪರಂಪರೆ. ಕರ್ದಮೇಶ್ವರ ಋಷಿಗಳು ತಮ್ಮ ತಪಸ್ಶಕ್ತಿಯಿಂದ ಶಿವನನ್ನ ಸಾಕ್ಷಾತ್ಕರಿಸಿಕೊಳ್ತಾರ. ಶಿವ ಪ್ರತ್ಯಕ್ಷನಾಗಿ ನಿನಗೇನ್ ಬೇಕಪ್ಪ ಅಂದ್ರೆ, ಶಿವ ನೀನು ಸದಾವಕಾರದಲ್ಲಿ ನಮ್ಮ ಮಠದಲ್ಲಿ ನೀನು ನೆಲೆಸು ಅಂತ ಹೇಳಿದ್ರಿಂದ ಅಲ್ಲಿ ಲಿಂಗ ರೂಪದಲ್ಲಿ ಶಿವನು ಆ, ನೆಲೆಗೊಂಡಿರ್ತಾನೆ. ಅದಕ್ಕೆ ಆ ಲಿಂಗದ ಹೆಸರು ಕರ್ದಮೇಶ್ವರ ಮಹಾದೇವ ಮಂದಿರ ಅಂತಕ್ಕಂಥದ್ದು ಈಗಲದ. ಅದು ಕಾಶಿಯಲ್ಲಿದೆ. ಜಗತ್ತಿನ ಪ್ರಾಚೀನ ಇತಿಹಾಸಗಳುಳ್ಳತಕ್ಕಂತಹ ಲಿಂಗ. ಆ ಕರ್ದಮೇಶ್ವರ ಋಷಿಗಳ ಮಗನಾಗಿರ್ತಕ್ಕಂಥ ಕಪಿಲ ಋಷಿಗಳು, ಅವರ ಮಗಳಾಗಿರ್ತಕ್ಕಂಥ ಕರ್ದಮೇಶ್ವರ ಋಷಿಗಳ ಮಗಳಾಗಿರ್ತಕ್ಕಂಥ ಅನುಸೂಯಾದೇವಿ, ಅಂದ್ರೆ ಮಹಾ ಪತಿವ್ರತೆಯಾಗಿರ್ತಕ್ಕಂಥ ಅನುಸೂ ಅನುಸೂಯ ದೇವಿಯು ಪತಿಯ ಪಾದೋದಕವನ್ನು ತೆಗೆದುಕೊಂಡು ನಿತ್ಯಲೂ ಪೂಜಿಸ್ತಾ ಇರ್ತದ್ಲು. ಮಹಾಪತಿವ್ರತೆಯಾಗಿರ್ತಕ್ಕಂಥವಳು. ಒಂದು ಕಾಲದಲ್ಲಿ ನಾರದ ಮುನಿಗಳು ತ್ರಿಲೋಕ ಸಂಚಾರ ಮಾಡ್ತಾ ಮಾಡ್ತಾ ದೇವಲೋಕಕ್ಕೆ ಹೋದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಾನ್ನಿಧ್ಯದಲ್ಲಿ ಹೋಗಿ ಹೋದಾಗ ಏನಪ್ಪಾ ಸಮಾಚಾರ ಭೂಲೋಕದಲ್ಲಿ ಅಂತ ಕೇಳಿದಾಗ ನಾರದ ಮುನಿಗಳು ಭೂಲೋಕದಲ್ಲಿ ಅನುಸೂಯ ದೇವಿ ಅಂತ ಅನುಸೂಯ ಅಂತಕ್ಕಂಥ ಒಬ್ಬ ಪತಿವ್ರತೆ ಇದ್ದಾಳ, ಅವ ಅವಳು ಬಹಳ ಪತಿವ್ರತಾ ಶಕ್ತಿಯಿಂದ ಎಲ್ಲವನ್ನ ಮಾಡ್ತಾ ಇದ್ದಾಳೆ ಅಂತ. ಅವರು ನಮ್ಮ ವಂಶದ ತಾಯಿ, ಅಂದ್ರ ಕರ್ದಮೇಶ್ವರ ಋಷಿಗಳ ಮಗಳು. ಆ ಪತಿ ಆಗಿರ್ತಕ್ಕಂಥ ಅತ್ರಿ ಮಹರ್ಷಿಗಳ ಪಾದೋದಕದಿಂದ ಅನೇಕ ಲೀಲೆಗಳನ್ನ ಮಾಡ್ತಿರ್ತಾಳೆ. ಅದನ್ನ ಬ್ರಹ್ಮ ವಿಷ್ಣು ಮಹೇಶ್ವರಲ್ಲೇ ತಿಳಿಸಿದಾಗ, ನಾರದರು ತಿಳಿಸಿದಾಗ, ಅವಾಗ ಸರಸ್ವತಿ ದೇವಿ, ಮಹಾಲಕ್ಷ್ಮೀ ದೇವಿ, ಪಾರ್ವತ ದೇವಿಯರು ನಮಗಿಂತ ಅಷ್ಟು ಪತಿವ್ರತೆಯರಿದ್ದಾರ ಭೂಲೋಕದಲ್ಲಿ ಅಂತಾರೆ. ಬೇಕಾದ್ರೆ ನೀವು ಹೋಗಿ ಪರೀಕ್ಷೆ ಮಾಡಿ ಅಂದಾಗ ಆ ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಕಳಿಸ್ಕೊಡ್ತಾರ ಅವ್ರು. ಅವರು ಮೂರು ಜನ ಬಂದು ನಾವು ಅನಸೂಯ ದೇವಿಯಲ್ಲಿ ಕೇಳ್ಕೊತಾರ, ನಾವು ಕೇಳಿದ್ ಕೊಡ್ತೇನಮ್ಮ ಅಂತ. ಆಯ್ತು ಅಂದಾಗ ಅವರು ನಾವು ನಿನ್ನ ಮೊಲೆ ಹಾಲು ಕುಡಿಬೇಕನ್ಸದ ಅಂತ ಕೇಳ್ತಾರ. ಅವಾಗ ಆಕಿ ಆಯ್ತು ಕೊಡ್ತ, ನೀವು ಏನ್ ಕೇಳಿದಾರ ಕೊಡ್ತೇನೆ ಅಂತ ಹೇಳಿ ಹೋಗಿ ಒಳಗಡೆ ಹೋಗಿ ಗಂಡನ ಪಾದೋದಕ, ಅತ್ರಿ ಮಹರ್ಷಿಯ ಪಾದೋದಕವನ್ನು ತಗೊಂಡು ಬಂದು ಆ ಕರ್ದಮೇಶ್ವರ ಋಷಿಗಳ ಮಗಳು ಆ ತ್ರಿಮೂರ್ತಿಗಳ ಮೇಲೆ ಚಿಮಿಸಿದಾಗ ಸಣ್ಣ ಮಕ್ಕಳಾಗ್ತಾರ. ಸಣ್ಣ ಕೂಸುಗಳಾದಾಗ ಕೂಸುಗಳನ್ನ ಎತ್ಕೊಂಡು ಮಲೆ ಕುಡಿಸಿರ್ತಾರ. ಅವಾಗ ತ್ರಿಲೋಕದಿಂದ ಬಂದಿರತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು ಮಕ್ಕಳಾಗಿ ಅಲ್ಲೇ ಉಳಿದ್ಬಿಡ್ತಾರೆ. ಅವಾಗ ಸರಸ್ವತಿ ದೇವಿಗೆ, ಲಕ್ಷ್ಮೀ ದೇವಿಗೆ, ಪಾರ್ವತಾ ದೇವಿಗೆ ಎಲ್ಲಿ ನಮ್ಮ ಪತಿ ದೇವರುಗಳು ಹೋದಾರ ಬರಲೇ ಅಲ್ಲ ಅಂತೇಳಿ ಮತ್ತೆ ಆಕಿನ ಹುಡ್ಕೊಂತ ಹುಡ್ಕೊಂತ ಭೂಲೋಕದ ಕರ್ದಮೇಶ್ವರ ಮಗಳಿರ್ತಕ್ಕಂಥ ಅನಸೂಯ ದೇವಿಯಲ್ಲಿ ಬಂದಾಗ ಅವಾಗ ನಮ್ಮ ಗಂಡಂದ್ರೆ ಕಳಿಸ್ಕೊಡು, ನೀನು ಇಲ್ಲೇ ಇಟ್ಕೊಂಡ್ಬಿಟ್ಟಿಯಲ್ಲ ಅಂತ ಕೇಳ್ದ. ಯಾರು ನಿಮ್ ಗಂಡಂದ್ರೆ ಕರ್ಕೊಂಡೋರಿ ನೀವು ಅಂತಾರ. ಅವ್ರಿಗೆ ಗುರುತು ಹಿಡಿಯಕ್ಕಾಗಲ್ಲ. ಲಕ್ಷ್ಮೀ ದೇವಿ ಮತ್ತು ಒಬ್ಬ ಗಂಡನ್ನ ಬೇರೆ ವಿಷ್ಣುವನ್ನ ನನ್ನ ಗಂಡ ತಿಳ್ಕೊಂಡು ಹೋಗ್ತಾರ. ಒಬ್ಬಾಕಿ ಲಕ್ ವಿಷ್ಣು ಮತ್ತೊಬ್ಬ ಬ್ರಹ್ಮ, ಒಬ್ಬನ ವಿಷ್ಣು, ಹಿಂಗ ಅದಲಿ ಬದಲಿ ಹಿಡ್ಕೊಳಕ್ ಹೋಗ್ಬಿಡ್ತಾರ, ತಗೊಳಕ್ ಹೋಗಾರ. ಅವಾಗ ಗೊತ್ತಾಗೋದಿಲ್ಲ, ತಪ್ಪಾಯ್ತಂದ ನೀನೇ ಕಳಿಸ್ಕೊಡು ನಮಗೆ ನಮ್ಮ ತ್ರಿಮೂರ್ತಿಗಳನ್ನ ಅಂದಾಗ ಆಕೆ ತನ್ನ ಪತಿಯ ಪಾದೋದಕದ ಮಹಿಮೆಯನ್ನ ಆ ಪದಿ ಪಾದೋದಕ ಮಹಿಮೆಯಿಂದ ಆ ಪಾದೋದಕವನ್ನು ಚಿಮಿಸಿದಾಗ ತ್ರಿಮೂರ್ತಿಗಳು ಪ್ರಕಟ ಆಗ್ತಾರ. ಅಂಥ ಲೀಲೆಯುಳ್ಳ ತಾಯಿಯು ನಮ್ಮ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ತ್ರಿ ಮಹಾದೇವಿ, ಅತ್ರಿ ಮಹರ್ಷಿಯ ಋಷಿ ಪತ್ನಿಯಾಗಿರ್ತಕ್ಕಂಥ ಅನಸೂಯ ದೇವಿ, ಆಕೆಗೆ ಅವರೆಲ್ಲರೂ ಬಂದು ನೀನು ದೇವಿ ಸ್ವರೂಪ, ಮಹಾಪತಿವ್ರತೆ, ಮಹಾಸತಿ ಅನಸೂಯ ದೇವಿ ಅಂತಕ್ಕಂಥ ಹೆಸರನ್ನ ಆಶೀರ್ವದಿಸಿ ಹೋಗ್ತಾರ. ಹಂಗಾಗಿ ಆ ಅವರು ಕೂಡ ನಮ್ಮ ವಂಶದಲ್ಲಿ ಜನ್ಮ ತಾಳಿರ್ತಕ್ಕಂಥವಳು. ಅದು ಆ ಕರ್ದಮೇಶ್ವರ ಋಷಿಗಳಿಂದ ಪ್ರಾರಂಭವಾಗಿರತಕ್ಕಂಥ ಆ ಕರ್ದಮೇಶ್ವರ ಮಹಾದೇವ ಮಂದಿರದಲ್ಲಿ ಅದು ಗಡವಾಲ ಮಹಾರಾಜರು ಸಹಾಯ ಮಾಡಿ ಕಟ್ಟಡಗಳನ್ನು ಕಟ್ಟಿಸಿದಾರ. ಆ ಮತ್ತ ಅದನಂತರದಲ್ಲಿ ಅನೇಕ ಋಷಿ ಮುನಿಗಳು, ವಸಿಷ್ಠ ಮಹರ್ಷಿಗಳು, ಶ್ರೀರಾಮಚಂದ್ರ, ಲಕ್ಷ್ಮಣದೇವಿ, ಲಕ್ಷ್ಮಣ ಮತ್ತು ಸೀತಾಮಾತೆಯರು ಆ ಅವರೆಲ್ಲ ಹೋಗಿ ತಾವು ಬ್ರಹ್ಮಹತ್ಯ, ರಾವಣನ ಹತ್ಯೆ ಮಾಡಿದ ದೋಷ ನಿವಾರಣೆಗಾಗಿ ವಶಿಷ್ಠ ಮಹರ್ಷಿಗಳ ಮಾರ್ಗದರ್ಶನದಂತೆ ಕರ್ದಮೇಶ್ವರ ಋಷಿಗಳಲ್ಲಿ ಹೋಗಿ ಕರ್ದಮೇಶ್ವರ ಲಿಂಗವನ್ನು ಪೂಜೆ ಮಾಡಿ ಬ್ರಹ್ಮಹತ್ಯೆ ದೋಷವನ್ನು ನಿವಾರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಶಾಶ್ವತವಾಗಿರ್ತಕ್ಕಂಥದ್ದು. ಇದು ತ್ರೇತಾಯುಗದಲ್ಲಿ ನಡೆದಿರ್ತಕ್ಕಂಥದ್ದು. ಅನಂತರ ಯುಧಿಷ್ಠಿರ ನಾಮಶಿಕೆಯಲ್ಲಿ ಧರ್ಮರಾಜನು ಪಾಂಡವರು ಕೂಡ ಅಲ್ಲಿ ಕರ್ದಮೇಶ್ವರ ಲಿಂಗವನ್ನು ಪೂಜೆ ಮಾಡಿರ್ತಕ್ಕಂಥದ್ದು. ಆ ಆಮೇಲೆ ಗುಜರಾತ್ ದೊರೆಯಾಗಿರ್ತಕ್ಕಂತಹ ಜಯಸಿದ್ಧರಾಜ, ಜಯಸಿಂಹ ಚಕ್ರೇಶ ಅಂತಕ್ಕಂಥ ದೊರೆಗಳು ನಮಗೆ ಗ್ರಂಥಗಳನ್ನು ಬರೆದುಕೊಟ್ಟು ಅನೇಕ ಧನ ಸಹಾಯ ಮಾಡಿ ಲಿಂಗಗಳನ್ನು ಸ್ಥಾಪಿಸಿರ್ತಕ್ಕಂಥದ್ದು. ಆಮೇಲೆ ಈ ರಾಜ ಪರಿವಾರ ಕಾಶಿ ಮಹಾರಾಜರು ಐದುನೂರ ಎಪ್ಪತ್ನಾಲ್ಕನೇ ಶತಮಾನದಷ್ಟು ಹಳೆಯದಾಗಿ ನಮಗೆಲ್ಲ ದತ್ತಿ ದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇತಿಹಾಸಗಳಲ್ಲಿ ತಿಳಿದು ಬಂದಿದೆ. ಅದೇ ರೀತಿ ಕಾಶಿ ಜಂಗಮವಾಡಿ ಮಠಕ್ಕೂ ಕೂಡ ಅನೇಕ ರಾಜ ಮಹಾರಾಜರುಗಳು ಆ ದತ್ತಿ ದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅನೇಕ ಐದನೇ ಶತಮಾನದಲ್ಲಿ ಕೂಡ ಆ, ನಮ್ಮ ಜಂಗಮಪುರದಲ್ಲಿ ನಮ್ಮ ಜಂಗಮರ ಪರಂಪರೆ ಇತ್ತು ಅನ್ನಕ ಬದ್ದ ಬಗ್ಗೆ ಅನೇಕ ಆಧಾರಗಳಿವೆ. ಅದಕ್ಕಾಗಿ ಆಮೇಲೆ ಜಯ ಜಯಸಿಂಹ ಚಕ್ರೇಶ, ಜಯಸಿದ್ಧರಾಜ ಅಂತಕ್ಕಂಥ ದೊರೆಗೆ ಜಯಸಿಂಹ ಚಕ್ರೇಶ ಅಂತಕ್ಕಂಥ ಅನ್ವರ್ತಕ ನಾಮಗಳಂಥ ರಾಜರು ನಮಗೆ ಒಂದು ತಾಡೋಲೆ ಪ್ರತಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಮಠದಲ್ಲಿದೆ. ಅದೇ ರೀತಿ ಸ್ಫಟಿಕಲಿಂಗ ಎರಡು ಸಾವಿರದ ಎಂಟುನೂರ ಎಂಬತ್ತು ವರ್ಷಗಳ ಹಿಂದಿನ ಸ್ಫಟಿಕಲಿಂಗ ಇತ್ತು. ಆ ಲಿಂಗವನ್ನ ಕಳ್ಳರು ಆರು ಆರು ಎರಡ್ ಸಾವಿರದ ಇಪ್ಪತ್ತೆರಡರಂದು ರಾತ್ರಿ ದಿನ ಕಳುವು ಮಾಡ್ಕೊಂಡು ಹೋಗ್ಬಿಟ್ರು. ಆ ನಂತರದಲ್ಲಿ ಈಗ ಒಂದು ಸ್ಫಟಿಕಲಿಂಗ ಪುನಃ ಜಿ ಏಷ್ಯಾ ಖಂಡದಲ್ಲಿ ದೊಡ್ಡದಾಗಿರ್ತಕ್ಕಂಥ ಸ್ಫಟಿಕಲಿಂಗವನ್ನ ಟಿಬೆಟ್ ದೇಶದಿಂದ ಕೈಲಾಸ ಮಾನಸರೋವರ ಹಿಮಾಲಯ ಪರ್ವತದಿಂದ ತಗೊಂಡು ಬಂದು ಅದನ್ನ ಚೀನಾದ ಮುಖಾಂತರ ಬಂದು ನಮ್ಮ ಭಾರತ ದೇಶದ ಬಂದು ನಮ್ಮ ಮಠಕ್ಕೆ ಬಂದಿರತಕ್ಕಂಥದ್ದು. ಈ ಮಠದಲ್ಲಿ ಸ್ಫಟಿಕಲಿಂಗ ಇದೆ. ಜಗತ್ತಿನಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಸ್ಫಟಿಕಲಿಂಗ ಬೇರೆ ಇದೆ. ಹಾಗಾಗಿ ಈ ಸ್ಫಟಿಕಲಿಂಗ ಶ್ರೀ ಕ್ಷೇತ್ರ ಲಿಂಗದಹಳ್ಳಿ ಅಂತ ಕ್ಷೇತ್ರ ಇದು ರಾಣೆಬೆನ್ನೂರು ತಾಲೂಕಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲಿಂಗದಹಳ್ಳಿ ಗ್ರಾಮದಲ್ಲಿದೆ. ಲಿಂಗದಹಳ್ಳಿ ಗ್ರಾಮದಲ್ಲಿ ಹಿರೇಮಠ ಇದೆ. ಇದು ಹದಿನೈದನೇ ಶತಮಾನದಲ್ಲಿ ಈ ಊರಿಗೆ ನಮ್ಮ ಪೂರ್ವಜರು ಬಂದಿರತಕ್ಕಂಥದ್ದು. ಆ, ಈ ಮಠ ಮೂಲತಃ ಊರೊಳಗಿತ್ತು. ಆ ನಂತರ ಕೆಲವು ದಿನಗಳ ನಂತರ ಅಲ್ಲಿ ಗಣಪತಿ ಗುಡಿ ಹಿಂದ ಅಲ್ಲಿ ಹಳೆಯ ಮಠ ಇತ್ತು. ಅಲ್ಲೇ ಈಗ ನಾವು ಒಂದು ಮತ್ತೆ ಪುನಃ ಹೊಸದಾಗಿರ್ತಕ್ಕಂಥ ಐಕ್ಯ ಮಂಟಪವನ್ನು ಕಟ್ತಾ ಇದ್ದೇವೆ. ಅಲ್ಲಿ ಒಂದು ಜಗತ್ತಿನಲ್ಲಿ ದೊಡ್ಡದಾದ ಸ್ಫಟಿಕಲಿಂಗ ಇದೆ. ಇದು ಈ ಈ ಮಠ ಆ ಗಣಪತಿ ಗುಡಿ ಹಿಂದಿಂದ ಇಲ್ಲಿಗೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಗೆ ಇಲ್ಲಿಗೆ ನಾವು ಸ್ಥಳಾಂತರ ಮಾಡಿದ್ವಿ. ಅಲ್ಲಿಯ ಎಲ್ಲ ಮೂರ್ತಿಗಳು, ಅಲ್ಲಿಯ ಎಲ್ಲ ಶಿಲೆಗಳು ಇಲ್ಲಿ ಬಂದು ಈ ಮಠದಲ್ಲಿ ಆ ನಂಬರ್ ಹಾಕಿ ಶಿಫ್ಟ್ ಆಗಿರ್ತಕ್ಕಂಥವು.
ಶಿಫ್ಟ್ ಆಗಿ ಬಂದಿರತಕ್ಕಂಥವು. ಅಲ್ಲಿಯ ಮೂರ್ತಿಗಳನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಲಿಂಗದಹಳ್ಳಿಗೆ ಹದಿನೈದನೇ ಶತಮಾನದಿಂದ ಈ ಊರಿಗೆ ಬಂದು ನಮ್ಮ ಪೂರ್ವಜರು ನೆಲೆ ನಿಂತು ಈ ಈ ಮಠಕ್ಕೆ ನಮ್ಮನ್ನ ಹತ್ತೊಂಬತ್ ನೂರ ತೊಂಬತ್ತೆಂಟರ ಒಂದನೇ ತಾರೀಕು ಡಿಸೆಂಬರ್ದಂದು ರಂಭಾಪುರಿ ಜಗದ್ಗುರು ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು ನಮಗೆ ಪಟ್ಟಾಭಿಷೇಕವನ್ನು ಮಾಡಿ ಈ ಮಠದ ಅಭಿವೃದ್ಧಿಗಾಗಿ ನೀವು ದುಡೀರಿ ಅಂತೇಳಿ ನಮಗೆಲ್ಲ ಆಶೀರ್ವಾದವನ್ನು ಮಾಡಿದರು. ಹಾಗಾಗಿ ರಂಭಾಪುರಿ ಜಗದ್ಗುರುಗಳು ಕಾಲಕಾಲದಲ್ಲಿ ಈ ಮಠಕ್ಕೆ ಬಂದು ಆಶೀರ್ವಾದವನ್ನು ಮಾಡ್ತಿರ್ತಾರೆ. ಅದೇ ರೀತಿ ಈ ಮಠವನ್ನು ಸ್ಥಳಾಂತರಿಸುವ ಕಾಲದಲ್ಲಿ ಮರುಳಸಿದ್ದೇಶ್ವರ ಜಗದ್ಗುರುಗಳವರು, ಉಜ್ಜಯಿನಿ ಪೀಠದ ಮರುಳಸಿದ್ಧ ಜಗದ್ಗುರುಗಳವರು ಶಂಕುಸ್ಥಾಪನೆಯನ್ನ ಮಾಡಿ ಆಶೀರ್ವಾದವನ್ನ ಮಾಡಿ ಹೋಗಿರ್ತಕ್ಕಂಥದ್ದು. ಕೇದಾರ ಜಗದ್ಗುರುಗಳು ನಾವು ಮಹಾರುದ್ರಯಾಗ ಮಾಡಿದಾಗ ಪೂರ್ಣಾಹುತಿಯ ಕಾರ್ಯಕ್ರಮಕ್ಕೆ ಆ ಕೇದಾರ ಮಹಾಸನ್ನಿಧಿಯವರು ಬಂದು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಶ್ರೀಶೈಲ ಜಗದ್ಗುರುಗಳು, ಹಳೆಯ ಜಗದ್ಗುರುಗಳು ಮತ್ತು ಹೊಸ ಈಗಿನ ಪ್ರಸ್ತುತ ಜಗದ್ಗುರು ಆ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ ಪಾದರು ಕೂಡ ಈ ಮಠಕ್ಕೆ ಬಂದು ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಮತ್ತು ಲಿಂಗ ಸ್ಥಾಪನೆಯಲ್ಲಿ ಅವರು ಪಾಲ್ಗೊಂಡಿರ್ತಕ್ಕಂಥದ್ದು. ತದನಂತರದಲ್ಲಿ ನಮ್ಮ ಕಾಶಿಯ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಅನೇಕ ಸಾರಿ ನಮ್ಮ ಮಠಕ್ಕೆ ಬಂದು ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು. ತದನಂತರದಲ್ಲಿ ನೂತನ ಕಾಶಿಯ ಜಗದ್ಗುರು ಮಹಾಸನ್ನಿಧಿಯವರು ಈ ಮಠಕ್ಕೆ ದಯಮಾಡಿಸಿ ಲಿಂಗ ಸ್ಥಾಪನೆಯಲ್ಲಿ ತಮ್ಮ ಅಮೃತಾಸ್ತ್ರದಿಂದ ಸ್ಥಾಪನೆ ಮಾಡಿ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಿಂದ, ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ನಮ್ಮ ಎಲ್ಲ ಪೂರ್ವ ಗುರು ಪರಂಪರೆಯ ಆಶೀರ್ವಾದದಿಂದ ಈ ಮಠದ ಉತ್ತರೋತ್ತರ ಅಭಿವೃದ್ಧಿಗಾಗಿ ನಮ್ಮ ಸೇವೆಯನ್ನ ನಾವು ಮಾಡ್ತಾ ಬಂದಿದ್ದೇವೆ. ಇದು ಈ ಸೇವೆಯ ಫಲ ಪ್ರತಿಯೊಬ್ಬ ಆ ದೈವ ಶಕ್ತಿಗಳಿಗೂ ಆ ಪರಬ್ರಹ್ಮ ಪರಮಾತ್ಮನಿಗೂ ಜಗದ್ಗುರು ಪಂಚಪೀಠಾಧೀಶ್ವರರಿಗೆ ಸಲ್ಲಲಿ. ಅವರ ಒಂದು ಕೃಪಾಶೀರ್ವಾದ ಜಗತ್ತಿನ ಸರ್ವ ಮನುಕುಲದ ಮೇಲಿದ್ದು ಜಗತ್ತಿಗೆ ಕಲ್ಯಾಣ ಉಂಟಾಗಲಿ, ಜಗತ್ತಿನ ಜನರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳು, ಸುಖ, ಶಾಂತಿ, ಸತ್ಸಂತಾನ ನೆಮ್ಮದಿಗಳು ಕೂಡಿ ಬರಲಿಕ್ಕೆ ಆ ಜಗದ್ಗುರು ಮಹಾಸನ್ನಿಧಿಯವರು ಮತ್ತು ಪರಬ್ರಹ್ಮ ಪರಮಾತ್ಮನು, ರೇಣುಕಾದಿ ಪಂಚಾಚಾರ್ಯರ ಪರಂಪರೆಗಳು ಮತ್ತು ಎಲ್ಲ ದೇವಾನುದೇವತೆಗಳು ಲೋಕದ ಕಲ್ಯಾಣಕ್ಕೋಸ್ಕರವಾಗಿ ಶುಭ ಮಂಗಲ ಆಶೀರ್ವಾದವನ್ನು ಮಾಡಲಿ ಅಂತಕ್ಕಂಥ ಸಂದೇಶವನ್ನು ನೀಡಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಮಿಸುತ್ತೇವೆ. ಶಂಭುಯಾತ್. ಇದು ಈ ಲಿಂಗ ಸ್ವಯಂ ನದಿಯೊಳಗೆ ಬರ್ತಕ್ಕಂಥ ಲಿಂಗ ಇವು.
ಇವು ನರ್ಮದಾ ಬಾಣಲಿಂಗ ಅಂತ ಹೇಳ್ತಾರೆ ಇವಕ್ಕೆ. ಅಂದ್ರೆ ಯಾಕದು ಹೆಂಗಾಗ್ತಾವ ಲಿಂಗಗಳು ಹೆಂಗಾಗ್ತಾವ ನದಿಯೊಳಗ, ಶಿವಶಕ್ತಿಯರು ಎಲ್ಲಲ್ಲಿ ಇದ್ದಾರೆ, ಎಲ್ಲಲ್ಲಿ ಎಲ್ಲ ಕಡೆ ಇರ್ತಾರ. ಅದಕ್ಕ ಅಲ್ಲಿ ಓಂಕಾರೇಶ್ವರ ಅಂತ ಊರೈತಿ ಮಧ್ಯಪ್ರದೇಶದಲ್ಲಿ, ಅಲ್ಲಿ ನರ್ಮದಾ ನದಿ ಇದೆ. ಆ ನರ್ಮದಾ ನದಿಯಲ್ಲಿ ಶಿವ ಶಿಲೆ ರೂಪ ತಾಳ್ತಾರ, ಶಕ್ತಿ ನದಿ ರೂಪ ತಾಳ್ತಾರ. ಹಾಗಾಗಿ ಲಿಂಗಗಳು ಲಕ್ಷಾಂತರ ಬರ್ತಾವ. ಅವಾಗ ಅಷ್ಟ ಬರ್ತಾವ, ಈಗಿಲ್ಲ ಅಂತಲ್ಲ, ಈಗಲೂ ಲಕ್ಷಾಂತರ ಬಂದಿರ್ತಾವ. ಗೌರ್ಮೆಂಟ್ ಟೆಂಡರ್ ಕೊಟ್ಟಿರ್ತತಿ. ಇದು ಬಾಣಲಿಂಗ ಮಾತ್ರ, ಇದು ಮಾತ್ರ ನದಿಯೊಳಗೆ ಬರ್ತಕ್ಕಂಥದ್ದು, ಇದು ಕೆತ್ತಿರ್ತಕ್ಕಂಥದ್ದು, ಇದು ನಾವು ಮಾಡಿಸಿರ್ತಕ್ಕಂಥದ್ದು. ಇದು ನ್ಯಾಚುರಲ್ ಲಿಂಗಗಳೇನದಾವಲ್ಲ, ಇವು ನರ್ಮದಾ ಬಾಣಲಿಂಗ ಅಂತೇಳಿ. ಇವಕ್ಕ ಜೀವಕಳೆ ಸ್ವಯಂ ಜೀವಕಳೆ ಇರ್ತದೆ. ಮತ್ತೆ ಇದನ್ನ ಪ್ರತಿಷ್ಠಾಪನೆ ಮಾಡೋಂಥ ಅವಶ್ಯಕತೆ ಇರಂಗಿಲ್ಲ. ಇವನ್ನ ಇವಕ್ಕೆ ಅಭಿಷೇಕ ಪೂಜಾದಿಗಳನ್ನ ಮಾಡಬಹುದು. ಇದು ಬಹಳ ಶ್ರೇಷ್ಠ. ಇದು ನರ್ಮದಾ ಬಾಣಲಿಂಗನ ಪೂಜೆ ಮಾಡೋದ್ರಿಂದ ಅಧಿಕಾರಗಳ ಪ್ರಾಪ್ತಿ ಆಗ್ತಾವಂತ ಹೇಳ್ತದೆ ಗೌರ್ಮೆಂಟ್. ಇವರು ಗುರು ಗವಿಸಿದ್ದೇಶ್ವರ ಶಿವಯೋಗಿಗಳಂತ. ಇವರು ನಮ್ಮ ಗುರುಗಳು. ಇವರು ಇವರು ಉತ್ತರ ಭಾರತದಿಂದ ಬಂದಿರತಕ್ಕಂಥ ಗುರುಗಳು. ಇವರು ಇವರು ತೋರ ಗದ್ದಿಗೆ ಇದೆ. ಇವ್ರು ನಿಜವಾದ ಗದ್ದಿಗೆ ತೀರ್ಥಹಳ್ಳಿ ತಾಲೂಕು ಕಾಡಿನೊಳಗಿದೆ. ಹದಿನೆಂಟು ಶಕ್ತಿ ದೇವತೆಗಳು ಹದಿನೆಂಟು ಲಿಂಗದಹಳ್ಳಿಯ ಹಿರೇಮಠದ ಕಂಬದಲ್ಲಿ ಇರುತ್ತಾರೆ. ಲಂಕಾದ ಶಂಕರಿ ದೇವಿ ಅಂತ, ಇದು ಶ್ರೀಲಂಕಾದಲ್ಲಿರ್ತಕ್ಕಂಥ ಶಕ್ತಿಪೀಠ. ಶಂಕರಿ ದೇವಿ ಅಂತಕ್ಕಂಥ ಮೊದಲನೇ ಶಕ್ತಿಪೀಠ. ಸತಿದೇವಿಯ ಒಂದು ಭಾಗ ಬಿದ್ದಿರ್ತಕ್ಕಂಥ ಸ್ಥಳ ಕಾಮಾಕ್ಷಿ ಶಕ್ತಿಪೀಠ, ಅದು ಕಂಚಿಯಲ್ಲಿದೆ, ತಮಿಳುನಾಡಿನ ಕಂಚಿಯಲ್ಲಿ ಇರುತ್ತದೆ. ಮೂರನೇದಾಗಿರ್ತಕ್ಕಂಥ ಶಕ್ತಿಪೀಠ ಸಿಂಹಳ ದ್ವೀಪದಲ್ಲಿದೆ. ಅದು ಪ್ರದ್ಯುಮ್ನ ದೇವಿಯ ಶಕ್ತಿಪೀಠ. ಆ ಮೂರ್ತಿ ಕಂಬ ಶಿಲಾ ಕಂಬದಲ್ಲಿದೆ. ಪರಮೇಶ್ವರನ ಪ್ರತಿಷ್ಠಾಪನೆಗೊಳಿಸ್ಕೊಟ್ಟು ಕೊಟ್ಟಿರ್ತಕ್ಕಂತಹ ಲಿಂಗ ಇದು ದೇವಿ ದೇ ಶಕ್ತಿಪೀಠ ಇರೋದು ಚಾಮುಂಡೇಶ್ವರಿ ಅಂತ. ಅದರ ಮೂಲ ಹೆಸರು ಕ್ರೌಂಚ ಪಟ್ಟಣ ಅಂತ. ಅದು ಮೈಸೂರಿನಲ್ಲಿದೆ. ಇದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಕ್ತಿಪೀಠ. ಈ ಮೈಸೂರಿನ ಮೂಲ ಹೆಸರು ಕ್ರೌಂಚ ಪಟ್ಟಣ. ತದನಂತರದಲ್ಲಿ ಮಹಿಷಪುರ. ಅದು ಬ್ರಿಟಿಷ್ ಒಳಗ ಮತ್ತು ಮುಸ್ಲಿಂ ಜನಾಂಗದವರು ಆರ್ನೂರು ವರ್ಷ ಆಡಳಿತ ಮಾಡಿದಾಗ, ಬ್ರಿಟಿಷರು ಮುನ್ನೂರು ವರ್ಷ ಆಡಳಿತ ಮಾಡಿದಾಗ ಅದು ಅಪಭ್ರಂಶೆಯಾಗಿ ಮೈಸೂರು ಮೈಸೂರು ಅಂತ ಆಗಿದೆ. ಇದು ಒಂದು ಶಕ್ತಿಪೀಠದ ದೇವತೆ. ಇವರ ಹೆಸರು ಸರಸ್ವತಿ ಮಾತೆ ಅಂತ. ಇವರು ಪಾಕ್ ಆಕ್ರಮಿತ ಪ್ರದೇಶದಲ್ಲಿದ್ದಾರೆ. ಆಂಧ್ರ ಪ್ರದೇಶದ ಒಂದು ಭಾಗದಲ್ಲಿ ಅಲಂಪುರಿ ಅಂತ ಊರಿದೆ. ಅಲ್ಲಿ ಜೋಗುಳಾಂಬ ಅಂತ ಶಕ್ತಿಪೀಠದ ದೇವತೆ. ಈ ತರದ ಶಕ್ತಿಪೀಠದ ದೇವತೆಗಳು ಪ್ರತಿಯೊಂದು ಕಂಬದಲ್ಲಿ ಹದಿನೆಂಟು ಕಂಬದಲ್ಲಿ ಹದಿನೆಂಟು ಶಕ್ತಿ ದೇವತೆಗಳು ಇರುತ್ತಾರೆ. ಇವರು ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಶ್ರೀಶೈಲಂನಲ್ಲಿ ಇರ್ತಕ್ಕಂಥ ಶಕ್ತಿಪೀಠದ ದೇವತೆ. ಇವರ ಹೆಸರು ಭ್ರಮರಾಂಬ ಅಂತೇಳಿ. ಶ್ರೀಶೈಲಂ ಆಂಧ್ರ ಪ್ರದೇಶದಲ್ಲಿದೆ.
ಈ ಕಂಬದಲ್ಲಿ ಮಧ್ಯಪ್ರದೇಶದಲ್ಲಿರುವ ಉಜ್ಜಯಿನಿಯ ಮಹಾಂಕಾಳಿ ಶಕ್ತಿಪೀಠದ ದೇವತೆ, ಆಂಧ್ರ ಪ್ರದೇಶದಲ್ಲಿರುವ ಪೀಠಾಯಂದಲ್ಲಿರ್ತಕ್ಕಂಥ ಪುರಹುತಿಕಾ ದೇವಿ. ಇವರು ಕೊಲ್ಲಿಪಾಕಿ, ಇದು ಕೊಲ್ಲಾಪುರ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿರುವ ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ಶಕ್ತಿಪೀಠದ ದೇವತೆ. ಈ ಶಕ್ತಿ ದೇವತೆ ಅಷ್ಟಾದಶ ಶಕ್ತಿ ದೇವತೆಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ಶಕ್ತಿ ದೇವತೆ ಮಾವುಲೇಕಿನಿ ಅಂತ, ಕಿಸ್ತಿತ ಅಂತ ಈ ದೇವಿ ಶಕ್ತಿಪೀಠದ ದೇವತೆ ದೇವಿ ಹೆಸರು. ಒಡ್ಡಿದವು ಗಿರಿಜಾದೇವಿ ಅಂತ ಹೇಳಿ ಈ ಶಕ್ತಿ ದೇವತೆ ಹೆಸರು. ಮಾಣಿಕಾಂಬ ಅಂತೇಳಿ ಈ ಶಕ್ತಿ ದೇವತೆ ಹೆಸರು ಚಕ್ರಕೋಟಿಕಾದಲ್ಲಿದೆ. ಶಕ್ತಿಪೀಠದ ದೇವತೆ ಹೆಸರು ಕಾಮರೂಪೆ ಅಂತ. ಇವರು ಆಯಾ ಕ್ಷೇತ್ರದಲ್ಲಿ ಇರ್ತಾರೆ. ಈ ಶಕ್ತಿ ದೇವತೆ ಹೆಸರು ವೈಷ್ಣವಿ ದೇವಿ ಅಂತ. ಈ ಶಕ್ತಿಪೀಠ ಇರೋದು ಜ್ವಾಲಾಯಂದಲ್ಲಿ, ಇದು ಜಮ್ಮು ತವಿಯ ಹತ್ರ ಇರುತ್ತದೆ. ಈ ಶಕ್ತಿಪೀಠದ ದೇವತೆ ಹೆಸರು ಪ್ರಮತಾದೇವಿ ಅಂತ ಪ್ರಯಾಗದಲ್ಲಿದೆ. ಇದು ಪ್ರಯಾಗರಾಜ್ ಅಂತ ಈಗ ಹೆಸರು ಬದಲಾವಣೆ ಆಗಿದೆ. ಅಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿಗಳು ಕೂಡಿರ್ತಕ್ಕಂಥ ಅಲಹಾಬಾದ್ ಅಂತಕ್ಕಂಥ ಗ್ರಾಮದ ಹೆಸರು ಈಗ ಪ್ರಯಾಗರಾಜ್ ಅಂತ ಆಗಿರುತ್ತದೆ. ಈ ಶಕ್ತಿಪೀಠದ ದೇವತೆ ಹೆಸರು ಮಾಂಗಲ್ಯ ಶ್ರೀ ಗೌರಿಕಾ ಅಂತೇಳಿ. ಇದು ಗಯಾದಲ್ಲಿದೆ. ಈ ಶಕ್ತಿಪೀಠ ಬಿಹಾರದಲ್ಲಿ ಬರ್ತದೆ. ವಿಶಾಲಾಕ್ಷಿ ಮಾತೆ ಅಂತ ಇವರು ವಾರಣಾಸಿ ಕಾಶಿ ಅಂತ ಕರೆತಕ್ಕಂಥ ಪ್ರದೇಶದಲ್ಲಿ ವಿಶಾಲಾಕ್ಷಿ ಮಾತೆ ಸ್ವರೂಪದಲ್ಲಿ ಆ ಒಬ್ಬ ಶಕ್ತಿಪೀಠ ದೇವತೆ. ಇವು ತಾಳೆಗರಿ ಅಂತಾನು ಕರೀತಾರ, ತಾಡೋಲೆ ಪ್ರತಿಗಳಂತ ಕರೀತಾರ. ಅನೇಕ ರಾಜ ಮಹಾರಾಜರುಗಳು ಈ ತರ ಹಿಂದಿನ ಪುರಾತನ ಕಾಲದಲ್ಲಿ ತಾಳೆಗರಿ ಮೂಲಕ ಕಲ್ಲಿನಲ್ಲಿ ದಾನಪತ್ರಗಳನ್ನ ತಾಳೆಗರಿ ಮೂಲಕ, ತಾಮ್ರಪತ್ರದ ಮೂಲಕ, ಕಂಚಿನ ಪತ್ರಗಳ ಮೂಲಕ ಮಾಡ್ತಾ ಇರ್ತಾರ. ಇದು ನಮ್ಮ ಪೂರ್ವಜರು ಕಾಶಿಯೊಳಗಿದ್ದಾಗ ಅಲ್ಲಿ ಗುಜರಾತದ ದೊರೆಯಾಗಿರ್ತಕ್ಕಂಥ ಜಗತ್ತಿನ ಹತ್ತು ರಾಜರಲ್ಲಿ ಒಬ್ಬ ದೊಡ್ಡ ದೊರೆಯಾದ ಜಯಸಿದ್ಧರಾಜ, ಅವರ ಅನ್ವರ್ತಕ ನಾಮ ಜಯಸಿಂಹ ಚಕ್ರೇಶ ಅಂತಕ್ಕಂಥದ್ದು. ಅವರು ಈ ಗ್ರಂಥವನ್ನ ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ ನಮ್ಮ ವಾಸ್ತುಶಿಲ್ಪಶಾಸ್ತ್ರ ಗ್ರಂಥಕಾರರು ತಿಳಿಸಿರ್ತಾರೆ. ಆನಂತರದಲ್ಲಿ ನಮ್ಮ ಪೂರ್ವಜರು ಕಾಶಿಯಲ್ಲಿ ಇದ್ದು ಹನ್ನೊಂದನೇ ಶತಮಾನಕ್ಕೆ ಕರ್ನಾಟಕ ಬಂದಿರ್ತಾರೆ. ಕಾಶಿ ಜಯನಂದನ ದೇವ ರಾಜರು ಅಂದ್ರ ಇದು ಕೋರ್ಟ್ ಆರ್ಡರ್. ಇದು ಯಾವ ಕೋರ್ಟ್ ಆರ್ಡರ್ ಅಂದ್ರ ಕಾಶಿ ಪೀಠದ ವ್ಯಾಜ್ಯ ಬಿದ್ದಾಗ ಹಿಂದ ಕೋರ್ಟ್ ಆರ್ಡರ್ ಆಗಿರ್ತಕ್ಕಂಥದ್ದು. ಕಾಶಿ ರಾಜರ ದಾನಪತ್ರವು ಎಲ್ಲಕ್ಕಿಂತ ಪ್ರಾಚೀನವಾಗಿದೆ. ಇದರ ಕಾಲ ಸಂವತ್ ಆರ್ನೂರ ಮೂವತ್ತೊಂದು ಅಥವಾ ಕ್ರಿಸ್ತ ಶಕ ಐದುನೂರ ಎಪ್ಪತ್ನಾಲ್ಕು ಆಗಿರುವುದು. ಇದರಲ್ಲಿ ಶ್ರೀ ವಿಶ್ವಾರಾಧ್ಯ ಸಿಂಹಾಸನದ ಮಲ್ಲಿಕಾರ್ಜುನ ಸ್ವಾಮಿಗಳವರಿಗೆ ಗಂಗಾ ನದಿ ತೀರದಲ್ಲಿ ಸ್ವಲ್ಪ ಜಾಗೆ ಜಮೀನು ದಾನ ಮಾಡಲ್ಪಟ್ಟು ದಾನ ಮಾಡಲ್ಪಟ್ಟಿರುವುದು ಎಂದು ನಮೂದಿಸಲ್ಪಟ್ಟಿದೆ. ಈ ದಾನಪತ್ರವು ಆ ಆ ಸ್ವಾಮಿಗಳಿಗಾಗಿ ಮತ್ತು ಆ ನಮ್ಮ ಜಂಗಮರಾಗಿರ್ತಕ್ಕಂಥ ಆ ಜಂಗಮ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಅನೇಕ ಜಂಗಮರ ಮತ್ತು ವಿಶ್ವಾರಾಧ್ಯ ಸಿಂಹಾಸನದ ಮಲ್ಲಿಕಾರ್ಜುನ ಸ್ವಾಮಿಗಳವರಿಗೆ ಆ ಕಾಶಿ ಮಹಾರಾಜರು ದಾನಪತ್ರವನ್ನು ಕೊಟ್ಟಿರುತ್ತಾರೆ. ಈ ದಾನಪತ್ರವು ಕಾಶಿ ಪೀಠದಲ್ಲಿ ಚೌಕಟ್ಟಿನಲ್ಲಿದೆ. ಇದನ್ನು ದಾಖಲೆ ನಂಬರ್ ಒಂದು ಎಂದು ಗುರುತಿಸಿದ್ದಾರೆ. ಅವಾಗಿನ ಕಾಶಿ ಮಹಾರಾಜರು ಅವರ ತಂದೆಯವರು ದಾನಪತ್ರವನ್ನು ನೂತನವಾಗಿ ತಾಮ್ರಪತ್ರದಲ್ಲಿ ಕೆತ್ತಿಸಿ ಕೊಟ್ಟಿರುತ್ತಾರೆ.